ಜಮ್ಮು ಕಾಶ್ಮೀರದಲ್ಲಿ ಪ್ರವಾಸಿಗರ ಮೇಲೆ ನಡೆದ ಗುಂಡಿನ ದಾಳಿ ಮತ್ತು ಕೃತ್ಯವನ್ನು ಖಂಡಿಸಿ ದೇಶದಲ್ಲಿ ಸಂಪೂರ್ಣವಾಗಿ ಉಗ್ರ ಸಂಘಟನೆಗಳನ್ನು ನಿರ್ನಾಮ ಮಾಡಬೇಕು ಮತ್ತು ಕರ್ನಾಟಕದಲ್ಲಿ ನಾನಾ ದೇಶದಿಂದ ಬಂದ ಅಕ್ರಮ ವಲಸಿಗರು ಹಾಗೂ ವಿಶೇಷವಾಗಿ ಬಾಂಗ್ಲಾದೇಶದಿಂದ ವಲಸಿಗರ ಸಂಖ್ಯೆ ರಾಜ್ಯದಲ್ಲಿ ಅತಿ ಹೆಚ್ಚು ಇದ್ದು, ಇವರನ್ನು ಗುರುತಿಸಿ ದೇಶ ಮತ್ತು ರಾಜ್ಯದಿಂದ ಗಡಿಪಾರು ಮಾಡುವಂತೆ ಒತ್ತಾಯಿಸಿ ಹಾಗೂ ಇನ್ನಿತರ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಕರ್ನಾಟಕ ರಕ್ಷಣಾ ವೇದಿಕೆಯ ಪ್ರವೀಣ್ ಕುಮಾರ್ ಶೆಟ್ಟಿ ಬಣದ ಕೊಪ್ಪಳ ಜಿಲ್ಲಾಧ್ಯಕ್ಷರಾದ ಪಂಪಣ್ಣ ನಾಯಕ್ ಅವರ ನೇತೃತ್ವದಲ್ಲಿ ಕರ್ನಾಟಕ ಸರ್ಕಾರದ ಗೃಹ ಮಂತ್ರಿಗಳಿಗೆ ಮತ್ತು ಮುಖ್ಯಮಂತ್ರಿಗಳಿಗೆ ಗಂಗಾವತಿ ತಹಸೀಲ್ದಾರ್ ಅವರ ಮೂಲಕ ಮನವಿ ಪತ್ರವನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಕೊಪ್ಪಳ ಜಿಲ್ಲಾ ಮಹಿಳಾ ಅಧ್ಯಕ್ಷರಾದ ಎ ಭಾರತಿ, ಗ್ರಾಮೀಣ ಘಟಕದ ತಾಲೂಕು ಅಧ್ಯಕ್ಷರಾದ ಈರಮ್ಮ, ಸಂಗಾಪುರ್ ಗ್ರಾಮೀಣ ಘಟಕದ ಅಧ್ಯಕ್ಷರಾದ ಬಾಷಾ ಸಾಬ್ ಸಂಗಾಪುರ್, ತಾಲೂಕು ಉಪಾಧ್ಯಕ್ಷರಾದ ಬಸವರಾಜ್, ತಾಲೂಕು ಸಂಘಟನಾ ಕಾರ್ಯದರ್ಶಿ ವೆಂಕಟೇಶ್ ಬೋವಿ, ಕರವೇ ಮುಖಂಡರಾದ ಮಲ್ಲಿಕಾ ಹುಷನಪ್ಪ, ತಾಲೂಕು ಉಪಾಧ್ಯಕ್ಷರಾದ ಭರಮಪ್ಪ ಹಾಗೂ ಇತರರು ಉಪಸ್ಥಿತರಿದ್ದರು.
ನಿನ್ನೆ ಸುಮಾರು ವರ್ಷಗಳಿಂದ ಕಾಶ್ಮೀರ ಶಾಂತಿವಾಗಿ ನೆಲೆಸಿತ್ತು. ಈ ನಿನ್ನೆ ಮಂಗಳವಾರ ಕೆಲವೊಂದು ಲಷ್ಕರ್ ತೊಯ್ಬಾ ಸಂಘಟನೆ ಅಮಾಯಕರ ಮೇಲೆ, ಪ್ರವಾಸಿ ನೋಡ್ತಕ್ಕಂಥ ಬಂದ ಅಮಾಯಕರ ಮೇಲೆ, ಅವರು ಯಾವ ಜಾತಿ ಗೊತ್ತಿಲ್ಲ, ನಾನಾ ಜಾತಿಗಳು ಅದಾರ, ಅದಾರ ಹಿಂದೂ ಇರ್ಬೋದು, ಮುಸ್ಲಿಮ್ಸ್ ಇರ್ಬೋದು, ಅವ್ರ ಮೇಲೆ ಗುಂಡಿನ ದಾಳಿ ನಡೆಸ್ಯಾರ. ಲಷ್ಕರ್ ತೊಯ್ಬಾ ಉಗ್ರಗಾಮಿ ಸಂಘಟನೆ ಮತ್ತು ಇನ್ನೂ ಇತರ ಸಂಘಟನೆಗಳು ಮಾನ್ಯ ಕೇಂದ್ರ ಮಂತ್ರಿಗಳಿಗೂ ಮತ್ತು ಪ್ರಧಾನಮಂತ್ರಿಗಳು ಕರ್ನಾಟಕ ರಕ್ಷಣೆ ಮನವಿ ಮಾಡ್ಕೊಳ್ತೀವಿ, ನಮ್ಮ ದೇಶದಲ್ಲಿ ಸಂಪೂರ್ಣವಾಗಿ ಉಗ್ರ ಸಂಘಟನೆಗಳು ನಿಷೇಧ ಮಾಡಬೇಕು. ಏನು 26 ಮಂದಿ ಸತ್ತಾರಲ್ಲ, ಅವ್ರ ಮನೆಗೆ ಪರಿಹಾರ ಕೊಟ್ಟು ಅವ್ರ ಕುಟುಂಬಕ್ಕೆ ಮನೆಯಲ್ಲಿ ಒಬ್ಬೊಬ್ಬರಿಗೆ ಸರ್ಕಾರಿ ನೌಕರಿ ಕೊಡಬೇಕು. ಅದೇ ರೀತಿ ನಮ್ಮ ಕರ್ನಾಟಕದಲ್ಲಿ ಕೆಲವೊಂದು ವೀಸಾ ಮುಗಿದು ಬಿಡುತ್ತೆ ವಲಸಿಗರ ಸಂಖ್ಯೆ ಭಾಳ ಅದಾವ. ಉದಾಹರಣೆ, ನಾನು ಮೊನ್ನೆ ನೋಡಿದ ಹಾಗೆ, ಮಾಧ್ಯಮದಲ್ಲಿ ನೋಡಿದ ಹಾಗೆ ಕೊಪ್ಪಳದಲ್ಲೇ, ಕೊಪ್ಪಳ ಜಿಲ್ಲೆಯಲ್ಲೇ ಅಷ್ಟೇ ಒಂದು 6ರಿಂದ 7 ಸಾವಿರ ಜನ ಬಾಂಗ್ಲಾ ವಲಸಿಗರ ಸಂಖ್ಯೆ ಹೆಚ್ಚದ. ಇವ್ರ ಉದ್ಯೋಗ ಏನು, ಇವ್ರು ಏನು ಮಾಡ್ಕತ್ತಾರ ಯಾರಿಗೂ ಗೊತ್ತಿಲ್ಲ. ಪೊಲೀಸ್ ಇಲಾಖೆ ಇದನ್ನು ಪತ್ತೆ ಮಾಡಿ, ಯಾರು ವಲಸಿಗರು ಬೇರೆ ದೇಶದಿಂದ ಏನು ವಲಸಿಗರು ಬಂದಾರ ಅವ್ರು ತಡೆಗಟ್ಟಿ, ಇಲ್ಲಿ ಮುಂದೆ ಅವ್ರು ಏನು ಯಾವ ಅನಾಹುತ ಮಾಡ್ತಾರೋ ಗೊತ್ತಿಲ್ಲ. ಗೊತ್ತಿಲ್ಲ. ಎಲ್ಲ ಅವ್ರ ಸಮಯ ನೋಡ್ಕೇಸಿ ತಮ್ಮ ಚಟುವಟಿಕೆಗಳು ಸ್ಟಾರ್ಟ್ ಪ್ರಾರಂಭ ಮಾಡ್ತಾರೆ. ಅಂತ ಉಗ್ರಗಾಮಿ ಸಂಘಟನೆ ನಿಷೇಧ ಮಾಡಬೇಕು. ಆಗಲೇ ಬೆಂಗಳೂರು ಮತ್ತು ದೊಡ್ಡ ದೊಡ್ಡ ಒಂದು ನಗರ, ಹುಬ್ಬಳ್ಳಿ ಇರ್ಬೋದು, ಮೈಸೂರು ಇರ್ಬೋದು, ದಾವಣಗೆರೆ, ಒಂದು ಇಂತಹ ಒಂದು ನಗರದಲ್ಲಿ ಕೆಲವೊಂದು ವೀಸಾ ಮುಗಿದು ಇಂಡೋನೇಷ್ಯಾ, ಆಫ್ರಿಕಾ, ಸೌತ್ ಆಫ್ರಿಕಾ ಮತ್ತು ಆಸ್ಟ್ರೇಲಿಯಾ ವೀಸಾ ಮುಗಿದು ಬಿಡ್ತು ಇಲ್ಲೇ ಅದಾರ. ಅವ್ರ ಉದ್ಯೋಗ ಏನಪ್ಪ ಅಂದ್ರೆ ಗಾಂಜಾ, ಅಫೀಮ ಮತ್ತು ಇನ್ನಿತರ ಚಟುವಟಿಕೆ ಮಾಡ್ಕೇಸಿ ನಮ್ಮ ಭಾರತ ಮತ್ತು ಕರ್ನಾಟಕದ ಯುವ ಪೀಳಿಗೆ ನಾಶ ಮಾಡೋದು.
ಈಗಾಗಲೇ ಹಲವಾರು ವರದಿಗಳು ಬಂದವು ಮಾಧ್ಯಮದಲ್ಲಿ. ಇಂಥ ವರದಿ ಬಂದ್ರು ಕೂಡ ಸರ್ಕಾರ ಸುಮ್ಮನೆ ಕುಂತಿದ್ರೆ ನಮಗೆ ನಾಚಿಕೆ ಬರಕತ್ತೈತಿ ಇದು. ದಯವಿಟ್ಟು ಅಂತ ಒಂದು ವೀಸಾ ಮುಗಿದ ವಿದೇಶಿಗರನ್ನು ಪತ್ತೆ ಹಚ್ಚಿ ಮತ್ತು ಬಾಂಗ್ಲಾ ವಲಸಿಗರನ್ನು ಪತ್ತೆ ಹಚ್ಚಿ ನಮ್ಮ ದೇಶದಿಂದ ಮತ್ತು ನಮ್ಮ ರಾಜ್ಯದಿಂದ ಗಡಿಪಾರು ಮಾಡ್ಕೇಸಿ ನಮ್ಮ ಯುವ ಪೀಳಿಗೆಗೆ ರಕ್ಷಣೆ ಕೊಡ್ಬೇಕಂತೇಳಿ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಕೇಂದ್ರ ಸರ್ಕಾರಕ್ಕೂ ಮತ್ತು ರಾಜ್ಯ ಸರ್ಕಾರಕ್ಕೂ ಒತ್ತಾಯ ಮಾಡ್ತಿದ್ದೇವೆ ನಾವು.
ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಜಿಲ್ಲಾಧ್ಯಕ್ಷರ ಪಂಪಣ್ಣ ಅವರ ನೇತೃತ್ವದಲ್ಲಿ ಮನವಿ ಕೊಡ್ತಾ ಇದೆ ತಹಸೀಲ್ದಾರ್ಗೆ. ಈಗ ಹಲವಾರು ಅನೈತಿಕ ಚಟುವಟಿಕೆಗಳು ನಡೀತಾ ಇರೋದ್ರಿಂದ ವೀಸಾಗಳು, ಹೊರದೇಶದ ವೀಸಾಗಳು ಮುಗಿದ್ರು ಕೂಡ ಸರ್ಕಾರ ಯಾಕೆ ಗಮನಕ್ಕೆ ತಗೊಂತ ಇಲ್ಲ, ಅವ್ರಿಗೆ ಯಾಕೆ ಫೋಕಸ್ ಮಾಡ್ತಾ ಇದೆ, ಅವ್ರಿಗೆ ಯಾಕೆ ಅಷ್ಟೊಂದು ಒತ್ತು ಕೊಡ್ತಾ ಇದೆ ಗೊತ್ತಾಗ್ತಾ ಇಲ್ಲ. ನಮ್ಮ ಭಾರತ ದೇಶದಲ್ಲಿ ಇಂಥ ಅನೈತಿಕ ಚಟುವಟಿಕೆಗಳು ನಡೆದ್ರೆ ಅಮಾಯಕರು ತೀರ್ಕೊಂಡ್ರು, ಆದ್ರೆ ಅದಕ್ಕೆ ಏನು ಕಾರಣ ಅನ್ನೋದನ್ನು ಇದಾಗ್ತಾ ಇಲ್ಲ. ಇಂಥ ಘಟನೆಗಳು ಪದೇ ಪದೇ ಮರುಕಳಿಸೋದ್ರಿಂದ ಈಗ ನಮ್ಮ ಜೀವನಕ್ಕೆ ಧಕ್ಕೆ ಆಗೋದ್ರಿಂದ ತುಂಬಾ ತೊಂದರೆ ಆಗ್ತಾ ಇದೆ. ಹಾಗಾಗಿ ಈ ಮನವಿಗಳನ್ನು ಕೊಡ್ತಾ ಇದೆ. ಇದು ಇನ್ನೂ ರೀತಿಯಾಗಿ ಇದೇ ರೀತಿ ಮುಂದುವರೆದ ಇನ್ನು ಉಗ್ರ ಹೋರಾಟಗಳನ್ನ ಎಲ್ಲ ಇಡೀ ದೇಶಾದ್ಯಂತ ಅಥವಾ ರಾಜ್ಯಾದ್ಯಂತ ಆಗುತ್ತೆ ಅಂತಂದು ಹೇಳಲಿಕ್ಕೆ ನಾನು.
ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿ ಬಣದವರೇನು ಮಾನ್ಯ ಗೃಹ ಮಂತ್ರಿಗಳಿಗೆ ಮನವಿಯನ್ನು ಸಲ್ಲಿಸಿದ್ದಾರೆ. ಸದರಿ ಮನವಿಯನ್ನು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಗೃಹ ಮಂತ್ರಿಗಳಿಗೆ ಕಳಿಸಲಾಗಿದೆ.